ಇಂಟರ್ವೆಲ್ ಗ್ರೋತ್ ಸ್ಕ್ಯಾನ್ಗೆ ತಾಯಿ ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ಕೊಂಡು ಬರಬೇಕು? ಸೊ ಇಂಟರ್ವೆಲ್ ಗ್ರೋತ್ ಸ್ಕ್ಯಾನ್ ಅನ್ನೋದು ನಾವು ಮೂವತ್ತೆರಡರಿಂದ ಮೂವತ್ತಾರು ವಾರದಲ್ಲಿ ಮಾಡೋದು, ಅಂದರೆ ಥರ್ಡ್ ಟ್ರೈಮಿಸ್ಟರ್ನಲ್ಲಿ. ಈ ಸ್ಕ್ಯಾನಿಂಗಿಗೆ ತಾಯಿ ಊಟ ಮಾಡಿಕೊಂಡು ಅಥವಾ ಸ್ನ್ಯಾಕ್ಸ್ ತಿನ್ಕೊಂಡು ಕೂಡ ಬರ್ಬೋದು. ಇದಕ್ಕೆ ಯಾವುದೇ ಪರ್ಟಿಕ್ಯುಲರ್ ಟೈಮ್ ಅಂತ ಏನೂ ಇರೋದಿಲ್ಲ. ಮತ್ತು ಇದಕ್ಕೆ ಫುಲ್ ಬ್ಲಾಡರ್ ಅಥವಾ ಮೂತ್ರಕೋಶ ತುಂಬಿರಬೇಕು ಅಂತ ಏನೂ ಇಲ್ಲ. ಸೊ ಇದು ನಾರ್ಮಲ್ ಆಗಿನೇ ಮಾಡುವಂಥ ಸ್ಕ್ಯಾನಿಂಗು. ಬ್ಲಾಡರ್ ಎಂಟಿ ಆಗಿ ಇರಬೇಕು ಇದಕ್ಕೆ, ಅಂದರೆ ಯೂರಿನ್ ಪಾಸ್ ಮಾಡಿದ್ಮೇಲೆ ಮಾಡುವಂಥದ್ದು. ಇದು ಹೊಟ್ಟೆ ಮೇಲಿಂದ ಮಾಡುವಂಥ ಸ್ಕ್ಯಾನಿಂಗು. ಸೊ ವೆಜೈನಾದ ಮೂಲಕ ನಾವು ಯೂಶಲಿ ಏನು ಟೆಸ್ಟ್ ಏನು ಆ ಟೈಮ್ನಲ್ಲಿ ಮಾಡಲ್ಲ. ಹಾಗೇನೆ ಈ ಸ್ಕ್ಯಾನಿಂಗ್ ಬಂದ್ಬಿಟ್ಟು ಮಾಡೋದು ರೇಡಿಯಾಲಜಿಸ್ಟ್ ಅಥವಾ ಗೈನಕಾಲಜಿಸ್ಟ್ ಅಥವಾ ಫೀಟಲ್ ಮೆಡಿಸಿನ್ ಸ್ಪೆಷಲಿಸ್ಟ್ ಇದನ್ನ ಮಾಡೋದು. ಈ ರಿಪೋರ್ಟ್ ನಿಮಗೆ ಮೂವತ್ತರಿಂದ ನಲ್ವತ್ತು ನಿಮಿಷದ ಒಳಗಡೆನೆ ಸಿಗುತ್ತೆ. ಈ ಎಲ್ಲ ಸ್ಕ್ಯಾನಿಂಗ್ಗಳಿಗೂ ನೀವು ಆಧಾರ್ ಕಾರ್ಡ್ನ ಕಂಪಲ್ಸರಿಯಾಗಿ ನೀವು ತಗೊಂಡು ಬರಬೇಕು. ಮತ್ತೆ ಈ ಸ್ಕ್ಯಾನಿಂಗ್ ರಿಪೋರ್ಟ್ ಮೇಲೆ ನಾವು ಮಗುವಿನ ಗ್ರೋತ್ ಯಾವ ರೀತಿಯಾಗಿದೆ ಅಂತ ನಿಮಗೆ ಹೇಳಲಿಕ್ಕೆ ನಮಗೆ ಸುಲಭ ಆಗುತ್ತೆ.